Hi hello, welcome back my YouTube channel. ಎಲ್ಲರೂ ಹೇಗಿದ್ದೀರಾ? I hope all of you good. ನಾನು ತುಂಬ ಚೆನ್ನಾಗಿದ್ದೀನಿ. ಇದು ಬಂದು Tuesday vlog ಆಗಿರುತ್ತೆ. ಇನ್ನು ನಾನು ಇದ್ದಾಗ ಬಂದು 3 ಆಗಿತ್ತು ಟೈಮು. ಈಗ 5:52 ಆಗಿದೆ. ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ಬಂದಿದ್ದೀನಿ. ನಾ ಒಂದು 4ಇಂದ ಏನೋ ಮಳೆ ಬರ್ತಾನೆ ಇತ್ತು. ಸೊ ಈಗ ನೋಡೋಣ ಅಂದರೆ ತಾನೇ ಬರ್ತಾನೇ ಇದೆ ಮಳೆ ಇನ್ನು. ನಾನು ಆಚೆ ಬಾಗಿಲ ತೊಳೆದ್ಬಿಟ್ಟು ರಂಗೋಲಿ ಹಾಕೋಣ ಅಂತ ನೋಡ್ತಾ ಇದ್ದೀನಿ. ಬಟ್ ಹನಿತಾ ಇದೆಯಲ್ಲ, ಹನಿ ಹನಿ ಬೀಳ್ತಾನೆ ಇತ್ತು. ಸೊ ಆಯಿತು, ನೋಡೋಣ, ಫಸ್ಟು ದೇವ್ರ ಮನೆಲ್ಲ ರೆಡಿ ಮಾಡಿ ಇಟ್ಬಿಟ್ಟು ನೋಡೋಣ, ಅಷ್ಟು ನಿಂತರೆ ರಂಗೋಲಿ ಹಾಕೋಣ ಅಂತ ಹೇಳ್ಬಿಟ್ಟು ದೇವ್ರ ಮನೆಗೆ ಮೊದಲಿಗೆ ರಾಗಿ ಮಾಲ್ಟ್ ರೆಡಿ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ರಾಗಿ ಮಾಲ್ಟ್ ರೆಡಿ ಮಾಡ್ಕೋತಾ ಇದ್ದೀನಿ. ನಾನು ದೇವ್ರ ಮನೆಲ್ಲ ಕ್ಲೀನ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ರಾಗಿ ಮಾಲ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ರಂಗೋಲಿ ಹಾಕ್ಬಿಟ್ಟು ಪೂಜೆ ಮಾಡಿದ್ರೆ ಒಂಥರ ಪೂಜೆ ಮಾಡಿದ್ಕು ಖುಷಿ ಸಮಾಧಾನ ಸಿಗೋದು ನಮಗೆ. ರಂಗೋಲಿ ಇಲ್ಲದೆ ಪೂಜೆ ಅಂದರೆ ರಂಗೋಲಿ ಹಾಕ್ತಾನೆ ಪೂಜೆ ಮಾಡಿದ್ರೆ ಒಂಥರ ಬೇಜಾರಾಗ್ತಾ ಇರುತ್ತೆ. ಸೊ ರಾಗಿ ಮಾಲ್ಟ್ಗೆ ಇಟ್ಬಿಟ್ಟು ನಾನು ಹಾಗೆ ಇವಾಗ ಬ್ರೇಕ್ಫಾಸ್ಟ್ಗೆ ಅಂತ ಹೇಳ್ಬಿಟ್ಟು ಹುಣ್ಸೆಹಣ್ಣು ನೆನೆಸಿಟ್ಟಿದ್ದೀನಿ, ವಾಂಗಿಬಾತ್ ಮಾಡೋಣ ಅಂತ ಹೇಳ್ಬಿಟ್ಟು. ಇನ್ನು ದೇವ್ರ ಮನೆ ರೆಡಿ ಮಾಡ್ಕೊಳ್ಳೋಣ ಅಂತ ಬಂದೆ. ನಾನು ಮಂಡೇ ಈವ್ನಿಂಗ್ ಪೂಜೆ ಮಾಡಿದ್ದು, ಬೆಳಗ್ಗೆ ಪೂಜೆ ಮಾಡೋಕ್ಕಾಗಿರಲಿಲ್ಲ. ನಾನು ಗದ್ಗೆ ಸಾಮಾನೆಲ್ಲ ಇರುತ್ತಲ್ಲ, ಸೊ ಅದನ್ನೆಲ್ಲ ತರೋಣ ಅಂತ ಹೇಳ್ಬಿಟ್ಟು ಹೋದಾಗ ಟೈಮೇ ಆಗಿಬಿಟ್ಟಿತ್ತು ಅಂತ ಸಂಜೆ ಪೂಜೆ ಮಾಡಿದ್ದೆ. ಹೂವು ಎಲ್ಲ ಇನ್ನೂ ಫ್ರೆಶ್ ಆಗೇ ಇತ್ತು, ಚೆನ್ನಾಗೇ ಇತ್ತು. ತೆಗಿಲ್ಲ ಬೇಡವಾ ಅಂತ ಯೋಚನೆ ಮಾಡ್ತಾನೆ ಇದ್ದೆ. ತೆಗೆದಕ್ಕೂ ಬೇಜಾರು, ಚೆನ್ನಾಗೇ ಇರುತ್ತಲ್ಲ. ಈಗ ಬೇರೆ ವೆದರು ತುಂಬ ವೆದರ್ ಬೇರೆ ಈಗಿರೋದಕ್ಕೂ ಅದಕ್ಕೂ ಫ್ರೆಶ್ ಆಗಿ ಇರುತ್ತೆ ಹೂವುಗಳು, ಬೇಗ ಬಾಡೋಗೋದಿಲ್ಲ. ಚೆನ್ನಾಗಿದೆಯಲ್ಲ ಅಂತ ಹೇಳ್ಬಿಟ್ಟು ತೆಗೆದಕ್ಕೂ ಬೇಜಾರಾಯಿತು. ಇನ್ನು ಮನೆ ದೇವರಿಗೆ ಮತ್ತೆ ಕಳ್ಸಿಕ್ಕಿಲ್ಲ. ಸೊ ಬೇರೆ ಹೂವು ಇಟ್ಬಿಟ್ಟು ಹಾಗೆ ಪೂಜೆ ದೇವ್ರ ಮನೆಲ್ಲ ಕ್ಲೀನ್ ಮಾಡ್ಕೊಂಡು ಇನ್ನು ಹೊಸ್ಲೆಲ್ಲ ರೆಡಿ ಮಾಡಿಬಿಟ್ಟು ಮಳೆನೇ ನಿಂತೋಗ್ಬಿಟ್ಟಿತ್ತು. ಸೊ ಅವಾಗ ಹೋಗಿ ಇನ್ನು ಏನು ತೊಳೆಯಂಗೂ ಇರಲಿಲ್ಲ, ತುಂಬಾ ಮಳೆ ಬಂದ್ಬಿಟ್ಟಿತ್ತಲ್ಲ. ಸೊ ನೀಟಾಗಿ ಗುಡಿಸ್ಬಿಟ್ಟು ರಂಗೋಲಿ ಎಲ್ಲ ಹಾಕ್ಬಿಟ್ಟು ಬಂದೆ. ಇನ್ನು ಅಷ್ಟರಲ್ಲಿ ಮಾಲ್ಟ್ ಕೂಡ ರೆಡಿ ಆಗಿತ್ತು. ಸೊ ದೇವ್ರ ನೈವೇದ್ಯಕ್ಕೆ ನಾನು ಪ್ರತಿದಿನ ಕಲ್ಸಕ್ಕರೆ ಇಡ್ತೀನಿ. ಇನ್ನು ದೀಪ ಎಲ್ಲ ಅಂಟಿಸ್ಬಿಟ್ಟು ಪೂಜೆ ಮಾಡಿಬಿಟ್ಟು ಆಚೆನೂ ಹೊಸ್ಲು ಪೂಜೆ, ತುಳಸಿ ಪೂಜೆ ಎಲ್ಲ ಮುಗಿಸ್ಕೊಂಡು ಪೂಜೆ ಎಲ್ಲ ಮಾಡಿಕೊಂಡೆ.
ಅದೇ ಒಂದು ವೀಕಿಂದ ಬೆಳಗ್ಗೆ
ಹೊತ್ತು ಮಕ್ಕಳು ಸ್ಕೂಲಿಗೆ ಹೋಗ್ಬೇಕಾದ್ರೂ ಅಷ್ಟೇ ಇನ್ನೂ ಹನಿ ಹನಿನೇ ಬೀಳ್ತಾ ಇರುತ್ತೆ. ನಾನು ಪೂಜೆ ಎಲ್ಲ ಮುಗಿಸಿದ್ಮೇಲೆ ಕೂಡ ರಂಗೋಲಿ ಎಲ್ಲ ಹಾಕ್ಬಿಟ್ಟು ಬಂದೆ. ಅವಾಗ ಒಂದು ಸ್ವಲ್ಪ ಹೊತ್ತು ಅದಾದ್ಮೇಲೆ ಮತ್ತೆ ಹನಿ ಹನಿ ಸ್ಟಾರ್ಟ್ ಆಯಿತು ಮಳೆ, ಸ್ವಲ್ಪ ಹೊತ್ತು ಬರ್ತಾನೆ ಇತ್ತು. ಸೊ ನಾನು ಇವಾಗ ಬಂದು ಫಸ್ಟು
ಹಾಲು ಕಾಯೋದಕ್ಕೆ ಇಟ್ಬಿಡೋಣ ಮಕ್ಕಳಿಗೆ ಅಂತ ಹೇಳ್ಬಿಟ್ಟು ಹಾಲು ಕಾಯೋದಕ್ಕೆ ಇಡ್ತಾ ಇದ್ದೀನಿ.
ಇನ್ನು ಹುಣ್ಸೆಹಣ್ಣು ನೆನೆಸಿಟ್ಟಿದ್ದೀನಲ್ಲ, ಸೊ ಚೆನ್ನಾಗಿ ಹೇಳ್ಬಿಟ್ಟು ರೈಸ್ಗೆ ಇಟ್ಕೊಂಡಿದ್ದೀನಿ.
ಹಿಟ್ಟಾದ್ಮೇಲೆ ನಾನು ಮಕ್ಳು ಸ್ನ್ಯಾಕ್ಸ್ ಬಾಕ್ಸ್ ಇವತ್ತು ಫ್ರೂಟ್ಸ್ ಏನು ನಾನು ನೋಡೇ ಇಲ್ಲ.
ಹೊರಗಡೆ ಹೋದವಳು ಫ್ರೂಟ್ಸ್ ಇದೆಯಾ ಇಲ್ವೋ ಅಂತ ನಾನೇ ಚೆಕ್ ಮಾಡ್ಕೊಂಡಿರಲಿಲ್ಲ. ನಿಮ್ಮ ಮಕ್ಕಳು ಸ್ನ್ಯಾಕ್ಸ್ ಬಾಕ್ಸಿಗೆ ಏನು ಮಾಡೋದು ಮತ್ತು ವಾಂಗಿಬಾತ್ ಮಾಡ್ತೀನಿ ಅಂದರೆ ಅದಕ್ಕೆ ಸಪ್ರೇಟ್ ಏನಾದರೂ ಅನ್ನ ರಸಮ್ ಏನಾದರೂ ಮಾಡ್ಕೋಬೇಕಾಗಿತ್ತು.
ಸೊ ಇರಲಿ,
ಪರವಾಗಿಲ್ಲ, ಪೂರಿ ಮಾಡ್ಕೊಂಬಿಡೋಣ, ಸ್ನ್ಯಾಕ್ಸ್ ಬಾಕ್ಸಿಗೂ ಆಗುತ್ತೆ, ಈ ಮಕ್ಕಳು ತಿನ್ಸ್ ಕಳ್ಸೋದಕ್ಕೂ ಆಗುತ್ತೆ, ಲಂಚ್ ಬಾಕ್ಸಿಗೆ ವಾಂಗಿಬಾತ್ ಮಾಡೋಣ ಅಂತ ಹೇಳ್ಬಿಟ್ಟು ಪೂರಿ ಕಲ್ಸ್ಕೊತಾ ಇದ್ದೀನಿ. ನಾನು ಮೈದಾ ಹಿಟ್ಟಲ್ಲಿ ಪೂರಿ ಮಾಡಲ್ಲ, ಗೋಧಿ ಹಿಟ್ಟೇ ಹಾಕೊಂಡು ಪೂರಿ ಮಾಡ್ಕೋತೀನಿ. ಮೈದಾ ಹಿಟ್ಟಲ್ಲಿ ಮಾಡೋದು ನಮ್ಮ ಮನೇಲಿ ಅಷ್ಟು ಇಷ್ಟ ಆಗೋದಿಲ್ಲ, ಮೈದಾ ಜಾಸ್ತಿ ಯೂಸೇ ಮಾಡಬೇಡ ಅಂತಾರೆ. ನಾನು ಒಬ್ಬಟ್ಟು ಏನಾದರೂ ಮಾಡಬೇಕಾದ್ರೆ ಮಾತ್ರ ಮೈದಾ ಜಾಸ್ತಿ ಯೂಸ್ ಮಾಡೋದು, ಇಲ್ಲಾಂದರೆ ಗೋಧಿ ಹಿಟ್ಟಲ್ಲೇ ನಾನು ಪೂರಿ ಮಾಡ್ಕೊಳ್ಳೋದು.
ಸೊ ಪೂರಿ ಹಿಟ್ಟು
ಕಲ್ಸ್ಕೊಂಡ್ಬಿಟ್ಟು ಅದಕ್ಕೆ ಇವಾಗ ಇನ್ನೇನು ಪ್ಲ್ಯಾನೇ ಇರಲಿಲ್ಲ ನನಗೆ. ಬೆಳಗ್ಗೆ ಇದ್ದಾಗ ಪ್ಲ್ಯಾನ್ ಮಾಡ್ಕೊಂಡಿದ್ದು, ಹೂವು ತಗೊಳಕ್ಕೆ ಫ್ರಿಜ್ ಚೆಕ್ ಮಾಡಿದಲ್ಲ, ಅವಾಗ ಗೊತ್ತಾಯಿತು ಸ್ನ್ಯಾಕ್ಸ್ ಮಕ್ಕಳು ಸ್ನ್ಯಾಕ್ಸ್ ಬಾಕ್ಸ್ ಫ್ರೂಟ್ಸ್ ಏನಿಲ್ಲ ಇವಾಗ ಅಂತ ಹೇಳ್ಬಿಟ್ಟು. ಇಲ್ಲ ಸೌತೆಕಾಯಿ ಇಂಥವೇನಾದರೂ ಇದ್ದರೆ ಅದನ್ನು ಹಾಕ್ಬಿಡ್ತೀನಿ, ಅದೇ ಆಗೋಗ್ಬಿಡುತ್ತೆ. ಇವತ್ತು ಅದು ಏನೂ ಇರಲಿಲ್ಲ. ಸೊ ಪೂರಿ ಮಾಡೋಣ ಅಂದ್ಕೊಂಡಲ್ಲ, ಅದಕ್ಕೆ ಇವಾಗ ಚಟ್ನಿ ಒಂದೇ ಮಾಡ್ಕೋಬೇಕು. ಚಟ್ನಿಗೆ ಅಂತ ಹೇಳ್ಬಿಟ್ಟು ಚಟ್ನಿಗೂ ರೆಡಿ ಮಾಡ್ಕೋತಾ ಇದ್ದೀನಿ.
ಇನ್ನು
ಈರುಳ್ಳಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ, ಹಂಗೆ ಒಗ್ಗರಣೆ ಮಾಡ್ಕೊಂಡೆ. ಈಗ ಪೂರಿ ವಾಂಗಿ ಮತ್ತೆ ಎರಡು ಮಾಡೋಷ್ಟು ಟೈಮ್ ಆಗ್ಬಿಡುತ್ತೆ. ಆದಂಗೆ ಆದಂಗೆ ಒಗ್ಗರಣೆ ಮಾಡ್ಕೋತಾ ಮಾಡ್ಕೋತಾನೆ ಈಗ ಚಾಪ್ ಮಾಡ್ಕೋತಾ ಇದ್ದೀನಿ. ಇನ್ನು ಈರುಳ್ಳಿ ಕಟ್ ಮಾಡಿಬಿಟ್ಟು ಒಗ್ಗರಣೆ ಮಾಡ್ಕೊಂಡು ಹುಣಸೆ ರಸ ಎಲ್ಲ ಬಿಟ್ಬಿಟ್ರೆ ಅದು ಕುದಿ ಬರೋ ಅಷ್ಟರಲ್ಲಿ ಬದನೆಕಾಯಿ ಎಲ್ಲ ಕಟ್ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ಅದು ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ಇನ್ನು ಈ ಕಡೆ ಚಟ್ನಿ ಎಲ್ಲ ರೆಡಿ ಮಾಡ್ಕೊಂಡೆ. ಸೊ ಮಕ್ಳಿಗೆ ಇವಾಗ ತಿನ್ಸ್ ಕಳ್ಸೋದಕ್ಕೆ ಪೂರಿನ ಅರ್ದ್ಬಿಡ. ಪೂರಿ ಎಲ್ಲ ಹಾಕ್ಬಿಟ್ಟು ಮಕ್ಕಳಿಗೆ ತಿನ್ನಿಸಿ ಮಕ್ಕಳನ್ನು ಕಳಿಸಾಯಿತು. ಸೊ ನಾನು ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ನಾನು ಚಕ್ಲಿಗೆ ಅಂತ ಹೇಳ್ಬಿಟ್ಟು ಅಕ್ಕಿ ತೊಳೆದ್ಬಿಟ್ಟು ಒಣಗಾಕಿದ್ನಲ್ಲ, ಅದು ಏನಿಲ್ಲ ಅಂದರೂ ಒಂದು ಚೆನ್ನಾಗಿ ನೆರಳಲ್ಲೇ ಒಣಗಿಸಿದ್ದು ನಾನು. ನಾನು ಸಂಡೇ ಈವ್ನಿಂಗ್ ತೊಳೆದ್ಬಿಟ್ಟು ನೆನೆಸಿಟ್ಟಿದ್ದು, ಆರಾಕಿದ್ದು, ಈಗ Tuesday ಮಾರ್ನಿಂಗ್ ಆಗಿದೆ. ಸೊ ಚೆನ್ನಾಗಿ ನೀರೆಲ್ಲ ಹಿಂಡ್ಕೊಂಡು ಒಣಗಿದೆ. ಸೊ ಇದನ್ನು ನಾನು ಮಿಷಿನ್ಗಂತ ಹಾಕ್ಸಲ್ಲ, ಇನ್ನೊಂದು ಸ್ವಲ್ಪ ಕಮ್ಮಿನೇ ಮಾಡ್ಕೋತಾ ಇರೋದ್ರಿಂದ ನಾವೇ ಮಿಕ್ಸಿಲೇ ಚಿಕ್ಕ ಜಾರ್ ಬರುತ್ತಲ್ಲ ಅದರಲ್ಲೇ ನುಣ್ಣಗೆ ಹೊಡ್ಕೋಬೋದು ಮತ್ತು ಜರಡೆ ಇಟ್ಕೋಬೋದು ಅಂತ ಹೇಳ್ಬಿಟ್ಟು ನಾನು ಸದ್ಯಕ್ಕೆ ಇವಾಗ ಅಂದರೆ ಸ್ವಲ್ಪ ಬೇಗನೆ ಮಾಡ್ಕೊಂಡಿದ್ರೆ, ಸ್ವಲ್ಪ ಹೆಚ್ಚಿಗೆ ಮಾಡಿಕೊಂಡ್ರೆ ಆ ಹಿಟ್ಟೆಲ್ಲ ಮಿಲ್ಲೇ ಮಾಡಿಸ್ಬೋದು. ನಾನಿವಾಗ ಟೈಮು ಇಲ್ಲ, ಬೇಗ ಮಾಡೋದಕ್ಕೆ ಟೈಮು ಇಲ್ಲ. ನಾನು ಅಂದರೆ ನನಗಿಲ್ಲ. ಸೊ ನಂದೆಲ್ಲ ಮುಗಿಸ್ಕೊಳ್ಳೋವರೆಗೂ ನಾನು ಏನೂ ಮಾಡೋದಕ್ಕೂ ಆಗೋದಿಲ್ಲ, ದೇವ್ರ ಕೆಲಸದ ಏನು ಕೈ ಹಾಕೋದಕ್ಕಾಗೋದಿಲ್ಲ. ನಾವು ಫಸ್ಟೆಲ್ಲ ಏನಾಗ್ತಿತ್ತು ಅಂದರೆ, ಸ್ವಲ್ಪ ಬಿಫೋರೇ ನಾನು ಬೇಗ ತಿಂಡಿ ಎಲ್ಲ ಮಾಡ್ಕೊಂಡಿದ್ದು. ಅಂದರೆ ಅಟ್ಲೀಸ್ಟ್ ಒಂದು 6 ಡೇಸ್ ಇದೆ ಅಥವಾ 5 ಡೇಸ್ ಇದೆ ಅಂದರೆ, ಈಗ ಇನ್ನು 3 ದಿನ ಇದೆ ಅಷ್ಟೇ. ಸ್ವಲ್ಪ ಒಂದು 5 ಥರ ತಿಂಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು, ಇವೆಲ್ಲ ಸ್ವಲ್ಪ ಜಾಸ್ತಿನೇ ಮಾಡ್ಕೋತೀನಿ ಅಂದರೆ ಟೈಮ್ ಹಿಡಿದ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನಾನು ಆದಷ್ಟು 1 kg 1.5 kg ಅಷ್ಟು ಹಿಟ್ಟಾಗಲಿ ಅನ್ನೋ ಥರ ಅಕ್ಕಿನ ನೆನೆ ಹಾಕಿದ್ದೆ. ಒಂದು 4 ಕಪ್ಪಷ್ಟು ನೆನೆಸಿಟ್ಟಿದ್ದೀನಿ ಅಷ್ಟೇ. ಸೊ ಇವಾಗ ನಾನು ಕಡಲೆ, ಉದ್ದಿನಬೇಳೆ ಇವೆಲ್ಲ ಹುರ್ಕೊತೀನಲ್ಲ, ಎಲ್ಲ ಸೇರಿಸ್ಬಿಟ್ಟು 1 kg 1.5 kg ಆಗ್ಬೋದೇನೋ ಅಷ್ಟೇ. ಸೊ ಇದನ್ನೆಲ್ಲ ನಾನು ಮಿಲ್ಗೆಲ್ಲ ಹಾಕ್ಸೋದಕ್ಕೆ ಹೋಗೋದಿಲ್ಲ. ಒಂದು ಸ್ವಲ್ಪ ಜಾಸ್ತಿ ಇದ್ದರೆ ಮಾತ್ರ ಮಿಲ್ಗೆ ಹಾಕ್ಸ್ಕೋತೀನಿ, ಇಲ್ಲ ಅಂದರೆ ನಾನೇನೆ ಚಿಕ್ಕ ಜಾರ ಇರುತ್ತಲ್ಲ ಅದರಲ್ಲೇ ನುಣ್ಣಗೆ ಹೊಡ್ಕೊಂಡ್ಬಿಡ್ತೀನಿ. ಇನ್ನು ಸೊ ಇವಾಗ ಈಗ ನಾನು ಫಸ್ಟ್ ಕಜ್ಜಾಯಕ್ಕೆ ಅಕ್ಕಿನ ನೆನೆಸಿಟ್ಬಿಡೋಣ ಅಂತ ಹೇಳ್ಬಿಟ್ಟು ನೆನೆಸಿಡ್ತಾ ಇದ್ದೀನಿ. ಅದನ್ನು ನಾನು ಈ ಎಲ್ಲ ನಾನಿವಾಗ ಚಕ್ಲಿ ಮತ್ತು ಕರ್ಜಿಕಾಯಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಸಂಜೆ ಹಾಗೆ ಹೋಗ್ಬಿಡುತ್ತೆ. ಸೊ ಸಂಜೆವರೆಗೂ ನೀಟಾಗಿ ನೆನೆಯುತ್ತೆ ಅಂತ ಹೇಳ್ಬಿಟ್ಟು ಅಕ್ಕಿ ತೊಳೆಯೋದಕ್ಕೆ ಹಾಕಿದ್ದೀನಿ. ಈಗ ಸದ್ಯಕ್ಕೆ ನನಗೆ ಅರ್ಜೆಂಟಾಗಿ ಅಂತ ಹೇಳ್ಬಿಟ್ಟು ನಾನು ನೀರು ಕಜ್ಜಾಯ ಮಾಡ್ಕೋತಾ ಇದ್ದೀನಿ. ಒಂದು 3 ಸರಿ ಒಂದೊಂದು ಸ್ವಲ್ಪನೇ ಅಕ್ಕಿನ ಹಾಕೊಂಡು ಹಾಕೊಂಡು ನೀಟಾಗಿ ಹುರ್ಕೋತಾ ಇದ್ದೀನಿ. ಸ್ವಲ್ಪ ಲೋ ಫ್ಲೇಮಲ್ಲಿ ಹುರಿದ್ರೆ ಕಂದು ಬಣ್ಣಕ್ಕೆ ನೀಟಾಗಿ ಬರುತ್ತೆ, ಇಲ್ಲಾಂದರೆ ಸೀದೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನೀಟಾಗಿ ಹುರ್ಕೊಂಡು ಇದಕ್ಕೆ ನಾನು 1 ಕಪ್ ಅಷ್ಟು ಕಡಲೆ ಹಾಕೊಂಡು ಹುರ್ಕೋತಾ ಇದ್ದೀನಿ. ಅದು ಅಷ್ಟೇ ಸ್ವಲ್ಪ ಲೋ ಫ್ಲೇಮಲ್ಲೇ ಹುರ್ಕೋತಾ ಇದ್ದೀನಿ. ಆದಮೇಲೆ ಇದಕ್ಕೆ ಉದ್ದಿನಬೇಳೆ, ಅದು ಅಷ್ಟೇ ಒಂದು 3/4 ಕಪ್ಪಷ್ಟು ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ. ಇದಕ್ಕೊಂದು 1/4 ಕಪ್ಪಷ್ಟು ಹೆಸರು ಬೇಳೆ ಹಾಕ್ಕೊಂಡು ಇವಾಗ ಅದನ್ನು ಹುರ್ಕೋತಾ ಇದ್ದೀನಿ. ಹೆಸರು ಬೇಳೆ ಮತ್ತು ಕಡಲೆ, ಉದ್ದಿನ ಬೇಳೆ ಇವು ಮೂರು ಹುರ್ಕೊಂಡಾದ್ಮೇಲೆ ನಾನು ಅವಲಕ್ಕಿನ, ಸೊ ಅವಲಕ್ಕಿ ಆದಮೇಲೆ ಒಂದೇ ಒಂದು ಸ್ಪೂನಷ್ಟು ನಾನು ಸಬ್ಬಕ್ಕಿ ಹಾಕೋತಾ ಇದ್ದೀನಿ. ಇನ್ನು ನೀಟಾಗಿ ಲೋ ಫ್ಲೇಮಲ್ಲೇ ಹುರ್ಕೊಂಡು ಇದನ್ನೆಲ್ಲ ನೀಟಾಗಿ ನಾನು ಸ್ವಲ್ಪ ಬಿಸಿ ಆರಿದ್ಮೇಲೆ ನಾನು ಚಿಕ್ಕ ಜಾರಲ್ಲಿ ರುಬ್ಕೊಂಡಿದ್ದೀನಿ. ಸೊ ನಾವು ಚಿಕ್ಕ ಜಾರಲ್ಲಿ ರುಬ್ಕೊಂಡು ಈಗ 1.5 ಸ್ಪೂನಷ್ಟು ಉಪ್ಪು ಹಾಕೊಂಡಿದ್ದೀನಿ, ಮತ್ತು ಜೀರಿಗೆ 1 ಸ್ಪೂನಷ್ಟು ಜೀರಿಗೆ, ಮತ್ತು 1.5 ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಸೊ ಬಿಸಿನೀರನ್ನ ಚೆನ್ನಾಗಿ ಕಾಯಿಸ್ಬಿಟ್ಟು ನಾನು ಹಾಗೆ ಒಂದು 3 ಸ್ಪೂನಷ್ಟು ಎಣ್ಣೆನ ಕಾಯಿಸಿಟ್ಕೊಂಡಿದ್ದೀನಿ. ಸೊ ಫಸ್ಟು ನೀಟಾಗಿ ಇವೆಲ್ಲ ಕಲಿಸ್ಕೊಂಬಿಟ್ಟು, ಖಾರದ ಪುಡಿ, ಉಪ್ಪು, ಜೀರಿಗೆ ಎಲ್ಲ ನೀಟಾಗಿ ಕಲಿಸ್ಕೊಂಬಿಟ್ಟು ಆಮೇಲೆ ಅದ್ರ ಮಧ್ಯದಲ್ಲಿ ಸ್ವಲ್ಪ ಎಣ್ಣೆ ಎಲ್ಲ ಬಿಸಿ ಎಣ್ಣೆನ ಬಿಟ್ಬಿಟ್ಟು ಬಿಸಿನೀರಲ್ಲಿ ನಿಧಾನಕ್ಕೆ ಕಲಿಸ್ಕೊಂಡಿದ್ದೀನಿ. ಬಿಸಿನೀರಲ್ವ, ಸೊ ಹಾಗಾಗಿ ನಿಧಾನಕ್ಕೆ ಕಲಿಸ್ಕೊಂಡು ಈಗ ಚಕ್ಲಿನ ರೆಡಿ ಮಾಡ್ಕೋತಾ ಇದ್ದೀನಿ ನಾನು. ಸೊ ಟೈಮ್ ಬಂದು ಆಗಲೇ ನನಗೆ 1:30 ಆಗಿಬಿಟ್ಟಿತ್ತು. ಚಕ್ಲಿ ಎಲ್ಲ ಮುಗಿಸ್ಕೊಳ್ಳೋ ಅಷ್ಟರಲ್ಲೇ ನನಗೆ 2:30 ಆಗಿಬಿಟ್ಟಿತ್ತು. ಸೊ ಇದು ಒಂದೇ ಸರಿ ನಮಗೆ ಸ್ಟಾರ್ಟಿಂಗಿನೇ ನೀಟಾಗಿ ರೌಂಡ್ ಶೇಪಲ್ಲಿ, ಅಂದರೆ ಸ್ವಲ್ಪ ದೊಡ್ಡ ದೊಡ್ಡದಾಗಿ ಮಾಡ್ಕೊಳ್ಳೋಣ ಅನ್ಕೊತೀನಿ. ಸಡನ್ನಾಗಿ ಅದು ಲಾಸ್ಟಲ್ಲಿ ಒಂದೆರಡು ಸರಿ ಮಾಡ್ತಾ ಮಾಡ್ತಾ ಅದು ಆಮೇಲೆ ನೀಟಾಗಿ ಒಂದು ರೌಂಡ್ ಶೇಪಲ್ಲಿ ದೊಡ್ಡ ದೊಡ್ಡ ಚಕ್ಲಿ ಬಂತು ನನಗೆ. ಸೊ ನನಗೆ ತುಂಬ ನೀಟಾಗಿ ಒಂದು 6-7 ದೊಡ್ಡದಾಗಿ ಮಾಡ್ಕೊಬೇಕು ಲಕ್ಷ್ಮಿಗೆ ಇಡೋದಕ್ಕೆ ಅಂತ ಇಷ್ಟ ಇರುತ್ತೆ. ಸ್ಟಾರ್ಟಿಂಗೇ ಬರೋದಿಲ್ಲ. ಸೊ ಒಂದೆರಡು ಸರಿ ಮಾಡ್ತಾ ಮಾಡ್ತಾ ಲಾಸ್ಟಲ್ಲಿ ಬರ್ತಾ ಇತ್ತು. ಸೊ ಚಕ್ಲಿ ಎಲ್ಲ ಮಾಡ್ಕೊಂಡಾದ್ಮೇಲೆ ನಾನು ಕರ್ಜಿಕಾಯಿಗೆ ಕಲಸಿಟ್ಬಿಡೋಣ, ಪೌಡ್ರನ್ನ ಮಕ್ಳನ್ನ ಕರ್ಕೊ ಬಂದ್ಮೇಲೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈಗ ನಾನು ಅದನ್ನು ಅಷ್ಟೇ ನಾನು ಗೋಧಿ ಹಿಟ್ಟಲ್ಲೇ ಕಲಿಸ್ಕೊಂಡ್ಬಿಡ್ತೀನಿ. ಕರ್ಜಿಕಾಯಿ ಮಾಡ್ಕೊಳ್ಳೋದು ಮೈದಾ ಹಿಟ್ಟಷ್ಟು ಯೂಸ್ ಮಾಡೋದಿಲ್ಲ. ಸೊ ಗೋಧಿ ಹಿಟ್ಟಲ್ಲೇ ಮಾಡ್ಕೋತಾ ಇದ್ದೀನಿ. ಇದಕ್ಕೊಂದು ಚಿಟಿಕೆ ಉಪ್ಪು ಹಾಕೊಂಡ್ರು ನಡೆಯುತ್ತೆ, ನಾನು ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಹಾಗೆ ಅರಿಶಿನ ಹಾಕೊಂಡು ಕಲಿಸ್ಬಿಟ್ಟು ನೀಟಾಗಿ ಇಟ್ಟರೆ ಅದೊಂದು 2 ಅವರ್ ನೀಟಾಗಿ ನೆಂದರೆ ಚೆನ್ನಾಗಿರುತ್ತೆ. ಸೊ ಇದಕ್ಕೆ ನಾನು ಕೊಬ್ಬರಿ ತುರಿ ಎಲ್ಲ ಪೌಡರ್ ಮಾಡ್ಕೊಂಡಿದ್ದೀನಿ. ಜಾರಿಗೆ ಹೊಡ್ಕೊಂಡ್ಬಿಡ್ತೀನಿ, ನಾನು ತುರಿಯೋದಕ್ಕೆಲ್ಲ ಹೋಗೋದಿಲ್ಲ. ಮಾಡ್ಕೋತಾ ಇದ್ದೀನಿ. ಅದ್ರ ಕಡಲೆನ ಪೌಡ್ರ್ ಮಾಡ್ಕೋತಾ ಇದ್ದೀನಿ. ಈಗ ಪುಡಿ ಮಾಡ್ಕೊಂಡಿದ್ದೀನಿ. ಸೊ ಬೆಲ್ಲದ ಪುಡಿನೂ ಆ್ಯಡ್ ಮಾಡಿಬಿಟ್ಟು ಗಸಗಸೆ ಇರುತ್ತಲ್ಲ ಅದನ್ನು ಸ್ವಲ್ಪ ಲೋ ಫ್ಲೇಮಲ್ಲಿ ಹುರ್ಕೋತಾ ಇದ್ದೀನಿ. ಹುರಿದ್ಬಿಟ್ಟು ಜೊತೆಗೇನೆ ಹಾಕೋತಾ ಇದ್ದೀನಿ. ಸಕ್ಕರೆ ಸ್ವಲ್ಪ ಹಾಕೊಂಡಿದ್ದೀನಿ. ಅದಕ್ಕೆ ಒಂದು 2 ಏಲಕ್ಕಿ ಕಾಯಿ ಹಾಕ್ಬಿಟ್ಟು ಅದನ್ನು ಕೂಡ ಪೌಡ್ರ್ ಮಾಡ್ಕೊಂಡು ಈಗ ಮಿಕ್ಸ್ ಮಾಡ್ತಾ ಇದ್ದೀನಿ. ಇದನ್ನೆಲ್ಲ ಕಾಯೋದಕ್ಕೆ ಇಟ್ಬಿಟ್ಟು ಕಜ್ಜಿಕಾಯಿ ರೆಡಿ ಮಾಡ್ಕೋತಾ ಇದ್ದೀನಿ. ಹಾಗೆ ಈಗ ಕಜ್ಜಾಯ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅಕ್ಕಿನ ನೀಟಾಗಿ ತೊಳ್ಕೊಂಡು ಒಂದು ಜಾರ್ಗೆ ಹಾಕೊಂಡು ಅದಕ್ಕೆ ಬೆಲ್ಲ ಮತ್ತು ಏಲಕ್ಕಿ ಕಾಯಿನ ಜೊತೆಗೆ ಹಾಕೋತಾ ಇದ್ದೀನಿ. ಇದು ಸ್ವಲ್ಪ ನೀರು ಹಾಕೊಂಡು ರುಬ್ಕೊಂಡ್ರೆ ಒಳ್ಳೇದು. ಅಂದರೆ ತುಂಬ ನೀರು ಹಾಕ್ಬಿಟ್ರೆ ಚೆನ್ನಾಗಿ ಬರೋದಿಲ್ಲ. ಸ್ವಲ್ಪ ನೀರು ಅಗತ್ಯಕ್ಕೆ ಎಷ್ಟಿರುತ್ತೆ ಅಷ್ಟು ಮಾತ್ರ ರುಬ್ಬೋದಕ್ಕೆ ನೀರು ಹಾಕೊಂಡಿದ್ದೀನಿ. ಇನ್ನು ಕಜ್ಜಾಯನ ಇದಕ್ಕೆ ನಾನು ಕೊಬ್ಬರಿ ತುರಿ ತುರಿದು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೆಲ್ಲ ಅದನ್ನೇ ಸ್ವಲ್ಪ ಮಿಕ್ಸ್ ಮಾಡಿ ಇನ್ನು ಅದನ್ನು ರುಬ್ಕೊಂಡು ಕಜ್ಜಾಯ ಹಿಟ್ಟು ಕೂಡ ರೆಡಿ ಮಾಡಿಕೊಂಡೆ. ಕೊಬ್ಬರಿ ತುರಿ ಎಲ್ಲ ಮಿಕ್ಸ್ ಮಾಡಿಬಿಟ್ಟು. ಇನ್ನು ನಾನು ಸಾಂಬಾರಿಗೆ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಮೊಸರು ಪಲ್ಯ ಮಾಡೋಣ ಅಂತ ಹೇಳ್ಬಿಟ್ಟು ದಂಟಿನ ಸೊಪ್ಪನ್ನೆಲ್ಲ ನೀಟಾಗಿ ಸೋಸ್ಕೊಂಡು ತೊಳ್ಕೊಂಡು ನೀಟಾಗಿ ಅದನ್ನು ಕೂಡ ವಿಷಲ್ ಆಗಲಿ ಅಂತ ಹೇಳ್ಬಿಟ್ಟು ಅದಕ್ಕೊಂದು 3 ಮೆಣಸಿನ್ಕಾಯಿ ಉಪ್ಪು ಹಾಕ್ಬಿಟ್ಟು ಒಂದು ವಿಷಲ್ ಕೂಗಿಸ್ಕೊತೀನಿ. ಇನ್ನು ಹಾಗೆ ಕಜ್ಜಾಯನೂ ಅಷ್ಟೇ ಒಂದೊಂದೇ ಬಿಟ್ಕೊಂಡು ಮಾಡ್ಕೋತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂತು ನೀರು ಕಜ್ಜಾಯ ಕೂಡ ನನಗೆ. ಆಮೇಲೆ ಸೊ ಸಾಂಬಾರು ಆಯಿತು. ಇದೆಲ್ಲ ಮುಗಿಸೋ ಅಷ್ಟರಲ್ಲಿ ನನಗೆ ಒಂದು 10 ಗಂಟೆ ಆಗಿತ್ತು. ಸೊ ಊಟ ಎಲ್ಲ ಮಾಡಿ ನಾವು ಮಲ್ಕೊಂಡು ಇದಾಗಿತ್ತು ನನ್ನ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. Thank you.